ಸ್ನೇಹಿತರೆ, ಕೊನೆಗೂ ಕೂಡ ಬಿಹಾರ ಚುನಾವಣೆ ಫಲಿತಾಂಶ ಹೊರಗೆ ಬಿದ್ದಿದೆ. ಈ ಬಿಹಾರ ಚುನಾವಣೆಯ ಫಲಿತಾಂಶವನ್ನು ಕುರಿತು ಏನು ರಾಷ್ಟ್ರೀಯ ಸುದ್ದಿ ಮಾಧ್ಯಮಗಳು ಸರ್ವೆ ಕಾರ್ಯವನ್ನು ನಡೆಸಿದ್ವು, ಬಹುತೇಕ ಸುದ್ದಿ ಮಾಧ್ಯಮಗಳು ಕೂಡ ಈ ಬಾರಿ ಬಿಹಾರದಲ್ಲಿ ಎನ್ ಡಿ ಎನೇ ಅಧಿಕಾರಕ್ಕೆ ಬರುತ್ತೆ ಅನ್ನುವ ಮುನ್ಸೂಚನೆಯನ್ನು ಕೊಟ್ಟಿದ್ವು. ಆದರೂ ಕೂಡ NDA ಮತ್ತು MGB ನಡುವೆ ಒಂದು ಟಫ್ ಫೈಟ್ ಇರುತ್ತೆ, ಆ ಮೂಲಕ ಆ ಒಂದು ಚುನಾವಣಾ ಫಲಿತಾಂಶ ಕೊನೆ ಕ್ಷಣದಲ್ಲಿ ಬದಲಾವಣೆ ಆಗ್ಬೋದು ಅನ್ನುವ ನಿರೀಕ್ಷೆಗಳನ್ನು ಕೂಡ ಈ ಒಂದು ಏನು ಸಮೀಕ್ಷೆಗಳು ಹೊರಹಾಕಿದ್ವು. ಆದರೆ ಚುನಾವಣೋತ್ತರ ಸಮೀಕ್ಷೆ ಸಮೀಕ್ಷೆಗಳು ಬಹುತೇಕವಾಗಿ NDA ಮೈತ್ರಿಕೂಟ ಭರ್ಜರಿ ವಿಜಯವನ್ನು ಸಾಧಿಸುತ್ತೆ ಅನ್ನುವ ಲೆಕ್ಕಾಚಾರವನ್ನು ನಮ್ಮ ಮುಂದಿಟ್ಟಿದ್ವು. ಆದರೆ ಇವತ್ತು ಬಂದಂತಹ ಚುನಾವಣಾ ಫಲಿತಾಂಶ ಯಾವುದೇ ಒಂದು ಚುನಾವಣೋತ್ತರ ಸಮೀಕ್ಷೆಗಳು ಏನು ತಮ್ಮ ಫಲಿತಾಂಶವನ್ನು ನಮ್ಮ ಮುಂದಿಟ್ಟಿದ್ವು ಅದೆಲ್ಲವನ್ನೂ ಮೀರಿಸಿ ನಿರೀಕ್ಷೆಗೂ ಮೀರಿ NDA ಮೈತ್ರಿಕೂಟಕ್ಕೆ ಬಿಹಾರದಲ್ಲಿ ಜಯವನ್ನು ತಂದುಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಚ್ಚರಿಯನ್ನು ತಂದಿದೆ. ಕಾಂಗ್ರೆಸ್ ಹಾಗೂ ಅದರ ಮಿತ್ರ ಮಿತ್ರ ಪಕ್ಷಗಳು ಮಾಮೂಲಿಯಾಗಿ ಬಿಹಾರ ಚುನಾವಣೆಯ ಫಲಿತಾಂಶವನ್ನು ಕುರಿತು ಕೂಡ ಈ ವೋಟ್ ಚೋರಿಯ ಆರೋಪವನ್ನು ಮಾಡ್ತಾ ಇದ್ದಾವೆ. ಅದು ಯಾರು ಕೂಡ ಅದನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ. ಕಾಂಗ್ರೆಸ್ನೊಂದಿಗೆ ಮೈತ್ರಿಯನ್ನು ಮಾಡಿಕೊಂಡು ತಾನು ಈ ಬಾರಿ ಬಿಹಾರದ ಮುಖ್ಯಮಂತ್ರಿ ಆಗೇ ಆಗ್ತೀನಿ ಎನ್ನುವ ನಿರೀಕ್ಷೆಯನ್ನಿಟ್ಕೊಂಡು ಬಿಹಾರ ಮುಖ್ಯಮಂತ್ರಿ ಸ್ಥಾನದ ಒಂದು ಪದಗ್ರಹಣಕ್ಕೆ ಅಥವಾ ಪ್ರಮಾಣ ವಚನಕ್ಕೆ ದಿನಾಂಕವನ್ನೂ ಕೂಡ ನಿಗದಿ ಮಾಡಿಕೊಂಡಿದ್ದಂತಹ tejaswiyadav ಅವರ rjd ಈಗ ಕಳೆದ ಬಾರಿ ಎಪ್ಪತ್ತೈದು ಸ್ಥಾನಗಳನ್ನು ಗೆದ್ದರೆ ಈ ಬಾರಿ ತೀರಾ ಹೀನಾಯ ಸೋಲನ್ನು ಕಂಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಚ್ಚರಿಯನ್ನು ತಂದಿದೆ. ಚುನಾವಣಾ ಪೂರ್ವ ಸಮೀಕ್ಷೆಗಳು ನಡೆಸಿದಂಥ ಸಂದರ್ಭದಲ್ಲಿ nithishkumar ಅವರ ವಿರುದ್ಧವಾಗಿ ಆಡಳಿತ ವಿರೋಧಿ ಅಲೆ ಇದೆ. ಬಿಹಾರದ ಮತದಾರರು ತ ನಿತೀಶ್ nithishkumarಗಿಂತ ಹೆಚ್ಚಾಗಿ tejaswiyadav ಅವರನ್ನೇ ತಮ್ಮ ಮುಖ್ಯ ಮುಂದಿನ ಮುಖ್ಯಮಂತ್ರಿಯಾಗಿ ನೋಡೋದಕ್ಕೆ ಬಯಸ್ತಾ ಇದ್ದಾರೆ ಅನ್ನುವ ಒಂದು ಅಂಕಿ ಸಂಖ್ಯೆಗಳನ್ನು ನಮ್ಮ ಮುಂದಿಟ್ಟಿತ್ತು. ಇಷ್ಟೆಲ್ಲ ಆದರೂ ಕೂಡ ನಿಜಕ್ಕೂ ಈ ಮಹಾಗಠಬಂಧನ್ಗೆ ಈ ರೀತಿಯ ಸೋಲಾಗೋದಕ್ಕೆ ಕಾರಣ ಏನು? tejaswiyadav ಯಾವ ವಿಚಾರದಲ್ಲಿ ಎಡವಿದರು? ಈ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಸ್ನೇಹಿತರೆ, ಈ ಮಹಾಗಠಬಂಧನ್ನ ಹೀನಾಯ ಸೋಲಿಗೆ ಐದು ಪ್ರಮುಖ ಕಾರಣಗಳನ್ನು ಇದೀಗ ರಾಜಕೀಯ ವಿಶ್ಲೇಷಕರು ನಮ್ಮ ಮುಂದಿಟ್ಟಿದ್ದಾರೆ. ಅದನ್ನು ನಾನೀಗ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕಾಂಗ್ರೆಸ್ನೊಂದಿಗೆ ಮೈತ್ರಿಯನ್ನು ಮಾಡಿಕೊಂಡು ಎರಡು ಬಾರಿ matadaaradikarayathraಯನ್ನು ನಡೆಸೋದ್ರ ಮೂಲಕ ಬಹುದೊಡ್ಡ ಒಂದು ಜನಬೆಂಬಲವನ್ನು ಗಳಿಸಿದ್ದಂತಹ tejaswiyadav ಇವತ್ತು ಸ್ವತಃ ತಮ್ಮ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಕೊನೆಯ ಕ್ಷಣದವರೆಗೂ ಕೂಡ ತಿಣುಕಾಡಬೇಕಾದಂತಹ ಪರಿಸ್ಥಿತಿ ನಾವು ಬೆಳಗ್ಗಿಂದ ನೋಡ್ತಾನೆ ಬಂದಿದ್ವಿ. ಇಂತಹ ಒಂದು ಹೀನಾಯ ಸ್ಥಿತಿಗೆ rjd ಯಾಕೆ ಬಿಹಾರದಲ್ಲಿ ಬಂತು? ಸುಮಾರು ಇಪ್ಪತ್ತು ವರ್ಷಗಳಿಂದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ನಡೆಸ್ತಾ ಇರತಕ್ಕಂಥ nithishkumar ಅವರ ವಿರುದ್ಧ ಇದ್ದಂತಹ ಆಡಳಿತ ವಿರೋಧಿಯಲ್ಲಿ nithishkumar ಹಾಗೂ NDA ಪರವಾಗಿ ಪರಿವರ್ತನೆ ಆಗಿದ್ದ್ಯಾಕೆ, ಯಾವೆಲ್ಲ ವಿಚಾರಗಳಿಂದ tejaswiyadav ಅವರಿಗೆ ಹಿನ್ನಡೆಯಾಯಿತು ಅನ್ನೋದು ಈಗ ಬಹು ಚರ್ಚಿತವಾದಂಥ ವಿಚಾರವಾಗಿದೆ. ಈ ಒಂದು ವಿಚಾರಗಳನ್ನು ನಾವು ಗಮನಿಸ್ತಾ ಹೋದರೆ ಅತ್ಯಂತ ಪ್ರಮುಖವಾಗಿ ಐದು ಕಾರಣಗಳನ್ನು ಇಲ್ಲಿ ರಾಜಕೀಯ ವಿಶ್ಲೇಷಕರು ಲಿಸ್ಟ್ ಮಾಡಿದ್ದಾರೆ. tejaswiyadav ಅವರ ಹಿನ್ನಡೆಗೆ ಕಾರಣ ಏನು, M G B ಯಾಕೆ ಈ ರೀತಿ ಹೀನಾಯ ಸೋಲನ್ನು ಕಾಣ್ತು ಅನ್ನೋದರ ಕುರಿತು ರಾಜಕೀಯ ವಿಶ್ಲೇಷಕರು ತಮ್ಮದೇ ಆದಂಥ ಒಂದು ವಿಶ್ಲೇಷಣೆಯನ್ನು ನಡೆಸಿದ್ದಾರೆ. ಅದನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಇದರಲ್ಲಿ ಅತ್ಯಂತ ಪ್ರಮುಖವಾಗಿ tejaswiyadav ಮಾಡಿಕೊಂಡಂಥ ಒಂದು ಬಹುದೊಡ್ಡ ಎಡವಟ್ಟು ಇವತ್ತು ಅವರ ಈ ಆರ್ ಜೆ ಡಿಯ ಹೀನಾಯ ಸೋಲಿಗೆ ಕಾರಣ ಅಂತಲೇ ಹೇಳಲಾಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಯಾದವ್ ಅಭ್ಯರ್ಥಿಗಳ ಒಂದು ಓಲೈಕೆ. ಸುಮಾರು ನೂರ ನಲವತ್ನಾಲ್ಕು ಕ್ಷೇತ್ರಗಳಲ್ಲಿ ತನ್ನ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ್ದಂಥ ಆರ್ ಜೆ ಡಿ ಅದರಲ್ಲಿ ಸುಮಾರು ಐವತ್ತೆರಡು ಮಂದಿ yadava ಅಭ್ಯರ್ಥಿಗಳಿಗೆ ತಮ್ಮ ಪಕ್ಷದಿಂದ ಟಿಕೆಟನ್ನು ಕೊಟ್ಟಿತ್ತು. ಬಿಹಾರ ಜನಸಂಖ್ಯೆಯ ಶೇಕಡ ಹದಿನಾಲ್ಕರಷ್ಟಿರ್ತಕ್ಕಂಥ yadava ಜನಸಂಖ್ಯೆಗೆ ಐವತ್ತೆರಡು ಟಿಕೆಟನ್ನು ಬಿ ಫಾರಮನ್ನು ಯಾವಾಗ tejaswiyadav ಅವರು ಕೊಟ್ಟರು, ಘೋಷಣೆ ಮಾಡಿದರು, ಅದಾದ ನಂತರ ಇತರ ಜಾತಿಗಳು ಆರ್ ಜೆ ಡಿಯಿಂದ ದೂರ ಆದವು ಅನ್ನುವ ಲೆಕ್ಕಾಚಾರಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಅಂದರೆ ಅಹಿಂದ ಮತಗಳಿರ್ಬೋದು, ಇನ್ನಿತರ್ತಕ್ಕಂಥ ಇನ್ನಿತರ ಎಸ್ ಸಿ ಎಸ್ ಟಿ ಓಟ್ಗಳಿರ್ಬೋದು ಹಾಗೂ ಹಿಂದುಳಿದ ವರ್ಗದ ಓಟ್ಗಳಿರ್ಬೋದು, ಯಾವಾಗ ಇವರು ಅತಿಯಾಗಿ yadava ಒಂದು ಅಭ್ಯರ್ಥಿಗಳನ್ನು ಓಲೈಸೋ ಪ್ರಯತ್ನವನ್ನು ನಡೆಸಿದರು, ಸುಮಾರು ನೂರ ನಲವತ್ನಾಲ್ಕು ಸ್ಥಾನಗಳಲ್ಲಿ ಐವತ್ತೆರಡು ಕ್ಷೇತ್ರಗಳಿಗೆ yadava ಅಭ್ಯರ್ಥಿಗಳಿಗೆ ಟಿಕೆಟನ್ನು tejaswiyadav ಅವರು ಘೋಷಣೆ ಮಾಡಿದರು. ಆ ಕಾರಣಕ್ಕೆ ಇತರ ಜಾತಿಗಳು ಆರ್ ಜೆ ಡಿ ಹಾಗೂ ಮಹಾಗಠಬಂಧನದಿಂದ ದೂರ ಆಗಿ NDA ಕಡೆಗೆ ವಾಲಿದ್ವು ಅನ್ನೋದು ಈ ಇವತ್ತಿನ ಎಂ ಜಿ ಬಿಯ ಬಹುದೊಡ್ಡ ಸೋಲಿಗೆ ಪ್ರಮುಖ ಕಾರಣ ಎಂದಲೇ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆ tejaswiyadav ಅವರು ಮಾಡಿರ್ತಕ್ಕಂಥ ಎರಡನೇ ಬಹುದೊಡ್ಡ ತಪ್ಪು ಮೈತ್ರಿ ಪಕ್ಷಗಳ ಕಡೆಗಣನೆ. tejaswiyadav ಅವರು ತಮ್ಮ ಮಿತ್ರ ಪಕ್ಷಗಳಾದ ಕಾಂಗ್ರೆಸ್, ಎಡಪಕ್ಷಗಳು ಮತ್ತು ಸಣ್ಣ ಪಾಲುದಾರರನ್ನು ಸಮಾನವಾಗಿ ಪರಿಗಣಿಸುವಲ್ಲಿ ವಿಫಲರಾಗಿದ್ದರು. ಇದು ಬಹುದೊಡ್ಡ ಹೊಡೆತವನ್ನು ಆರ್ ಜೆ ಡಿ ಹಾಗೂ ಎಂ ಜಿ ಬಿಗೆ ಕೊಟ್ಟಿದೆ ಅನ್ನುವ ವಿಶ್ಲೇಷಣೆಗಳು ಕೂಡ ನಡೀತಾ ಇದ್ದಾವೆ. tejaswiyadav ತಾನು ಬೇಕಾದರೆ ಏಕಾಂಗಿಯಾಗಿಯೇ ಈ ಬಾರಿ ಅಧಿಕಾರಕ್ಕೆ ಬರ್ತೀನಿ, ನಾನೇ ಬಿಹಾರದ ಮುಂದಿನ ಮುಖ್ಯಮಂತ್ರಿ ಆಗ್ತೀನಿ ಎನ್ನುವ ಅತಿಯಾದ ಆತ್ಮವಿಶ್ವಾಸದ ಕಾರಣಕ್ಕೆ ಅವರ ಮೈತ್ರಿಯ ಇತರ ಸಣ್ಣ ಪುಟ್ಟ ಪಕ್ಷಗಳನ್ನು ಕಡೆಗಣಿಸಿದರು. ಇದು ಕೂಡ ಇವತ್ತಿನ ಈ ಫಲಿತಾಂಶಕ್ಕೆ ನೇರ ಕಾರಣ ಅನ್ನುವ ವಿಶ್ಲೇಷಣೆಗಳು ಕೂಡ ನಡೀತಾ ಇದ್ದಾವೆ. ಇನ್ನೊಂದು ಕಡೆ ಉಚ್ಚಾಬಟ್ಟೆ ಆಶ್ವಾಸನೆಗಳನ್ನು ಕೊಟ್ಟಿದ್ದು, ನಾನು ಒಂದು ಕೋಟಿ ಉದ್ಯೋಗವನ್ನು ಪ್ರತಿಯೊಂದು ಮನೆಗೂ ಕೂಡ ಸೃಷ್ಟಿ ಮಾಡ್ತೀನಿ ಅನ್ನುವ ಘೋಷಣೆಯನ್ನು tejaswiyadav ಅವರು ಮಾಡಿದರು. ಈ ಉದ್ಯೋಗ ಸೃಷ್ಟಿ ಹೇಗೆ ಮಾಡ್ತೀವಿ, ಎಲ್ಲಿಂದ ಅದಕ್ಕೆ ಆರ್ಥಿಕ ಸಂಪನ್ಮೂಲಗಳನ್ನು ಒದಗಿಸ್ತೀವಿ ಅನ್ನೋದನ್ನು ಬಿಹಾರದ ಜನತೆಗೆ ತಲುಪಿಸೋದರಲ್ಲಿ tejaswiyadav ಸಂಪೂರ್ಣ ವಿಫಲರಾಗಿದ್ದು, ತಮ್ಮ ಚುನಾವಣಾ ಪೂರ್ವ ಭರವಸೆಗಳೇನಿದ್ವು ಇವನ್ನ ಮತದಾರರಿಗೆ ತಲುಪಿಸೋದ್ರಲ್ಲಿ rjd ಕಾರ್ಯಕರ್ತರು ಹಾಗೂ ಮಹಾಗಠಬಂಧನ್ನ ಕಾರ್ಯಕರ್ತರು ಸಂಪೂರ್ಣವಾಗಿ ವಿಫಲರಾಗಿದ್ದು ಕೂಡ ಈ ಇವತ್ತಿನ ಈ ಸೋಲಿಗೆ ಪ್ರಮುಖ ಕಾರಣ ಅನ್ನುವ ಒಂದು ಮಾತುಗಳು ಕೂಡ ಕೇಳಿ ಬರ್ತದವೆ. ಇನ್ನೊಂದು ಕಡೆ ಅತಿಯಾದ muslim ಓಲೈಕೆ, tejaswiyadav ಹಾಗೂ ಮಹಾಗಠಬಂಧನ್ನ ನಾಯಕರು tejaswiyadav ಹಾಗೂ ಮಹಾಗಠಬಂಧನ್ನ ಪ್ರಮುಖ ನಾಯಕರು ತೆಗೆದುಕೊಂಡಂಥ ಇನ್ನೊಂದು ಬಹುದೊಡ್ಡ ತಪ್ಪು ನಿರ್ಧಾರ ಅದು ಮುಸ್ಲಿಂನ ಓಲೈಕೆ. NDA ಮೈತ್ರಿಕೂಟ ಹಿಂದುತ್ವ, ಹಿಂದುತ್ವದ ಅಲೆ, ಹಿಂದುತ್ವವನ್ನೇ ಮುಂದಿಟ್ಟುಕೊಂಡು ಚುನಾವಣೆಯನ್ನು ಎದುರಿಸ್ತಕ್ಕಂಥ ಪ್ರಯತ್ನವನ್ನು ನಡೆಸಿದರೆ, ಈ ಮಹಾಗಠಬಂಧನ್ನ ನಾಯಕರು ಅತಿಯಾದ ಮುಸ್ಲಿಂನ ಓಲೈಕೆಗೆ ಪ್ರಯತ್ನವನ್ನು ನಡೆಸಿದ್ದು ಕೂಡ ಇವತ್ತಿನ ಒಂದು ಚುನಾವಣೆಯ ಸೋಲಿಗೆ ಪ್ರಮುಖವಾದ ಕಾರಣ ಅನ್ನುವ ವಿಶ್ಲೇಷಣೆಗಳು ಕೂಡ ನಡೀತಾ ಇದ್ದಾವೆ. ಇನ್ನೊಂದು ಅತ್ಯಂತ ಪ್ರಮುಖವಾಗಿ ಐದನೇ ಕಾರಣ, ಈ ಲಾಲು ಪ್ರಸಾದ್ ಯಾದವ್ ಅವರನ್ನು ಅವರ ಇಮೇಜನ್ನು ಒಂದು ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನಕ್ಕೆ tejaswiyadav ಅವರು ಕೈ ಹಾಕಿದ್ದು. ಬಹುತೇಕ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಏನು ಬ್ಯಾನರ್ಗಳನ್ನು ಅಲ್ಲಿ ಮಹಾಗಠಬಂಧನ್ ನಾಯಕರ ಚಿತ್ರ ಭಾವಚಿತ್ರ ಒಳಗೊಂಡಂತಹ ಬ್ಯಾನರ್ಗಳನ್ನು ಇಡೀ ಈ ಬಿಹಾರದಾದ್ಯಂತ ಹಾಕಿದ್ರು. ಆ ಬಹುತೇಕ ಬ್ಯಾನರ್ಗಳಲ್ಲಿ ಈ ಲಾಲು ಪ್ರಸಾದ್ ಯಾದವ್ ಅವರ ಫೋಟೋವನ್ನು ಬಳಕೆ ಮಾಡದೇ ಇರತಕ್ಕಂಥದ್ದು. ಈ ಒಂದು ಫೋಟೋವನ್ನು ಬಳಕೆ ಮಾಡಿದರೆ jangalrajನ ಪರಿಕಲ್ಪನೆ ಮತ್ತೊಮ್ಮೆ ಜ ಮತದಾರರಿಗೆ ತಲುಪುತ್ತೆ ಅನ್ನುವ ಕಾರಣಕ್ಕೆ tejaswiyadav ಲಲ್ಲು ಅವರ ಒಂದು ಫೋಟೋವನ್ನು ಅವಾಯ್ಡ್ ಮಾಡ್ತಕ್ಕಂಥ ಪ್ರಯತ್ನವನ್ನು ನಡೆಸಿದ್ರು. ಇದು ಕೂಡ ಮಹಾಗಠಬಂಧನ್ನ ಬಹುದೊಡ್ಡ ಹಿನ್ನಡೆಗೆ ಕಾರಣ ಆಗಿರ್ಬೋದು ಅನ್ನುವ ಲೆಕ್ಕಾಚಾರಗಳು ಕೇಳಿಬರ್ತದೆ. ಇದಿಷ್ಟೇ ಅಲ್ಲದೆ ಪ್ರಮುಖವಾಗಿ ಪ್ರಶಾಂತ್ ಕಿಶೋರ್ ಅವರ ಜನ್ ಸ್ವರಾಜ್ ಪಕ್ಷ. ಪ್ರಶಾಂತ್ ಕಿಶೋರ್ ಯಾವಾಗ ಹೊಸ ಪಕ್ಷವನ್ನು ಸ್ಥಾಪನೆ ಮಾಡಿ ಬಿಹಾರ ಚುನಾವಣೆ ಕಣಕ್ಕಿಳಿದ್ರೋ ಆಗ ಬಹುತೇಕ ಚು ಬಿಹಾರದಲ್ಲಿ ಕೇಳಿಬರ್ತಿದ್ದಂಥ ಒಂದು ಮಾತು, ಪ್ರಶಾಂತ್ ಕಿಶೋರ್ ಮುಂದುವರೆದ ಜಾತಿಯ ಹಾಗೂ ಯುವಕರ ಮತಗಳನ್ನು ಸೆಳೀತಾರೆ, ಆ ಮೂಲಕ NDA ಮೈತ್ರಿಕೂಟಕ್ಕೆ ಬಹುದೊಡ್ಡ ಹೊಡೆತವನ್ನು ಕೊಡ್ತಾರೆ ಅನ್ನುವ ಲೆಕ್ಕಾಚಾರಗಳು ಕೇಳಿ ಬರ್ತಾ ಇದ್ವು. ಆದರೆ ಇವತ್ತಿನ ಫಲಿತಾಂಶವನ್ನು ನೋಡಿದರೆ ಪ್ರಶಾಂತ್ ಕಿಶೋರ್ ಅವರ ಜನ್ ಸ್ವರಾಜ್ ಪಕ್ಷ ಬಹುತೇಕ ಮಹಾಗಠಬಂಧನ್ಗೆ ಬಹುದೊಡ್ಡ ಹೊಡೆತವನ್ನು ಕೊಟ್ಟಿದೆ. ಈ ಪ್ರಶಾಂತ್ ಕಿಶೋರ್ ಅವರ ಪಕ್ಷದ ಕಾರಣಕ್ಕೂ ಕೂಡ ಮಹಾಗಠಬಂಧನ್ಗೆ ಬಹುದೊಡ್ಡ ಸೋಲಾಗಿದೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತದವೆ. ಇನ್ನೊಂದು ಕಡೆ NDA ಮೈತ್ರಿಕೂಟ ಅತ್ಯಂತ ವ್ಯವಸ್ಥಿತವಾಗಿ ಚುನಾವಣೆಯನ್ನು ಎದುರಿಸಿದ್ದು. ಚುನಾವಣಾ ಪೂರ್ವದಲ್ಲಿ ಸೀಟು ಹಂಚಿಕೆ ವಿಚಾರದಲ್ಲಿ R B J D B J R ಇದು J D U B J P ಹಾಗೂ chiragpaswan ಅವರ ನಡುವೆ ಹಾಗೂ ಮಾಂಜಿಯ ನಡುವೆ ಸಾಕಷ್ಟು ಗೊಂದಲಗಳಿದ್ದರೂ ಕೂಡ ನೇರವಾಗಿ narendramodi ಮತ್ತು amithsha ಅವರು ಈ ಸೀಟು ಹಂಚಿಕೆಯ ಗೊಂದಲವನ್ನು ಬಗೆಹರಿಸಿ ಅತ್ಯಂತ ವ್ಯವಸ್ಥಿತವಾಗಿ ಚುನಾವಣೆಯನ್ನು ಎದುರಿಸಿದ್ದು ಇವತ್ತಿನ ಒಂದು NDA ಮೈತ್ರಿಕೂಟದ ಮಹಾನ್ ಗೆಲುವಿಗೆ ಕಾರಣ ಅನ್ನುವ ವಿಶ್ಲೇಷಣೆಗಳು ಕೂಡ ನಡೀತಿದ್ದಾವೆ. ಸ್ನೇಹಿತರೆ, ನಾನು ಕೊಟ್ಟಿರ್ತಕ್ಕಂಥ ಈ ಆರು ಪ್ರಮುಖ ಕಾರಣಗಳಿಗಿಂತ ಮಿಗಿಲಾಗಿ ಇನ್ನೇನಾದರೂ ಕಾರಣಗಳು ಬಿಹಾರ ಚುನಾವಣೆಯ ಫಲಿತಾಂಶದ ಕುರಿತು ನಿಮಗೆ ಗಮನಕ್ಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.